Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳಿಗೆ, ಸೊ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳಿಗೆ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದನೇ ತಾರೀಕಿಗೆ ಕಾಲಿಟ್ಟಿರುವಂಥದ್ದು. ಇಂದು ವಿದ್ಯಾರ್ಥಿಗಳಿಗೆ ಸೊ ಒಂದು ವೆಯ್ಟ್ ಮಾಡ್ತಿರುವಂಥವ್ರಿಗೆ ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂತ ಕೊಟ್ಟರು. ಸೊ ಗುಡ್ ನ್ಯೂಸ್ ಏನಂದರೆ ಎರಡನೇ ಅರ್ಹತಾ ಪಟ್ಟಿಯನ್ನು ಇಂದು ಪ್ರಕಟ ಮಾಡಿರುವಂಥದ್ದು, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದ್ರು. ಸೊ ಇಲಾಖೆಯಲ್ಲಿ ಪ್ರಕಟ ಆಗಿರ್ತಕ್ಕಂಥ ಅರ್ಹತಾ ಪಟ್ಟಿಯ ನಂತರದಲ್ಲಿ ಇದೀಗ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಪ್ರಶ್ನೆಗಳು, ಗೊಂದಲಗಳು, ಡೌಟ್ಸ್ಗಳು ಬರ್ತಾ ಇರುವಂಥದ್ದು. ಆ ಒಂದು ಎಲಿಜಿಬಲ್ ಲಿಸ್ಟಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಇರದೇ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈ ಥರ ವಿದ್ಯಾರ್ಥಿಗಳಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇರುವಂಥದ್ದು. ಸೊ ಯಾವ ರೀತಿಯಾಗಿ ಈ ಒಂದು ವಿದ್ಯಾರ್ಥಿಗಳನ್ನು ಕೂಡ ಇವಾಗ ಕರೆಸ್ಕೊಂಡಿದ್ದಾರೆ, ಸೊ ಎಲಿಜಿಬಲ್ ಲಿಸ್ಟ್ಗೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಸೊ ಸಾಕಷ್ಟು ಈಗಿರುವಂಥವ್ರಿಗೆ ಸೀಟ್ ಇಲ್ಲ, ಇನ್ನೊಂದು ಮತ್ತೊಂದು ಹೊಸ ಹೊಸ ಕ್ವಶನ್ಸ್ಗಳು ಕೂಡ ನಿಮ್ಮಲ್ಲಿ ಬರ್ತಾ ಇದ್ದಾವೆ. ಸೊ ಈ ವಿಡಿಯೋದಲ್ಲಿ ನಾವು ಸೊ ಯಾರ ಬಗ್ಗೆ ಮಾತಾಡ್ತಾ ಇದೀವಿ, ಯಾವ್ಯಾವ ಟಾಪಿಕ್ ಬಗ್ಗೆ ಅಂತ ಹೇಳಿದ್ರೆ, ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದಾರಲ್ಲ ಆ ಒಂದು ವಿದ್ಯಾರ್ಥಿಗಳಿಗೆ ಸೊ ಏನು ಮುಂದೆ ಏನೇನು ಮಾಡಬೇಕಾಗಿರುತ್ತೆ ಪ್ರೋಸೆಸ್ಸು, ವೆರಿಫಿಕೇಷನ್ ದಿನಾಂಕಗಳೇನಿರುತ್ತೆ, ಸಮಯ ಏನಿರುತ್ತೆ, ಸೊ ಎಲ್ಲಿ ಹೋಗಬೇಕಾಗುತ್ತೆ ವೆರಿಫಿಕೇಷನ್ಗೆ ವಿದ್ಯಾರ್ಥಿಗಳು, ಸೊ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳು ಏನು ಮಾಡೋದು, ಸೊ ಅವರ ಕತೆ ಏನಾಗಿರುತ್ತೆ, ಸೊ ಮೂರನೇ ಏನಾದ್ರು ಲಿಸ್ಟನ್ನು ಪ್ರಕಟ ಮಾಡ್ತಾರೆ ಎಲಿಜಿಬಿಲಿಟಿದು. ಸೊ ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಂತೀರಾ. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರ ಡಿಸ್ಕ್ರಿಪ್ಷನ್ ಅಂತ ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಒಂದು ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಸೊ ವಿಡಿಯೋನ ನೋಡೋಣ ಬನ್ನಿ. ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಆಪ್ಷನ್ ಬಿಟ್ಟಿರ್ತೀನಿ ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು, ನಮಗೇನಾದರೂ ಪ್ರೋತ್ಸಾಹ ಕೊಡಬೇಕು ಅನ್ಸಿದ್ರೆ ಕೊಡಬಹುದು ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಇಲಾಖೆ ಕಡೆಯಿಂದಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೊದಲನೇದಾಗಿ ನೋಡ್ಕೋಬೋದಾಗಿರುತ್ತೆ. ಈ ಒಂದು ಮಾಹಿತಿನ ಕೊಡೋದ್ರ ಜೊತೆಗೆ ವೆರಿಫಿಕೇಷನ್ ಲಿಸ್ಟನ್ನು, ಪರಿಶೀಲನಾ ಪಟ್ಟಿ ಏನಿದೆಯಲ್ಲ, ಸೊ ಒಂದು ಎಲಿಜಿಬಿಲಿಟಿ ಲಿಸ್ಟ್, ಒಂದು ವಿದ್ಯಾರ್ಥಿಗಳನ್ನು ಮಾತ್ರ ಎಲಿಜಿಬಲ್ ಲಿಸ್ಟ್ ಅಂತ ಪರಿಗಣಿಸ್ಬಿಟ್ಟು so one is to two base ಮೇಲೆ ಮೊದಲು ಬಿಟ್ಟಿದ್ರು. ಇದೀಗ ವಿದ್ಯಾರ್ಥಿಗಳಿಗೆ ಸೊ ಅದೇ ಒಂದು ಕನ್ಸಿಡರ್ ಮಾಡಿ ಇಂದಿನ ಒಂದು ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಇಂದಿನ ಕಡಿಮೆ ಇದ್ರಲ್ಲ ಕೆಲವು ವಿದ್ಯಾರ್ಥಿಗಳು, ಆ ಒಂದು ವಿದ್ಯಾರ್ಥಿಗಳನ್ನು ಕೂಡ ಕೆಲವ್ರನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಕೆಲವ್ರನ್ನ ಆ್ಯಡ್ ಮಾಡಿದ್ದಾರೆ ಅಂದರೆ ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಅಂದರೆ ಕಟ್ ಆಫನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಒಂದು ಏನು ವಿದ್ಯಾರ್ಥಿಗಳಿಗೆ ಲಿಸ್ಟನ್ನು, ವೆರಿಫಿಕೇಷನ್ ಲಿಸ್ಟ್ ಆಗಿರ್ಬೋದು, ಕಟ್ ಆಫ್ ಲಿಸ್ಟನ್ನು ಕೂಡ ಅಪ್ಲೋಡ್ ಮಾಡಿದ್ದೇವೆ, ವಿದ್ಯಾರ್ಥಿಗಳು ಅಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇದೀಗ ಸೊ ಒಂದು ವೆರಿಫಿಕೇಷನ್ ಲಿಸ್ಟ್ ಬಗ್ಗೆ ಮಾಹಿತಿನ ಕೊಡುವಂಥದ್ರೆ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರಿದೆ, ಸೊ ನಾವೇನು ಮಾಡಬೇಕು, ಹೆಸರಿಲ್ಲ ನಾವೇನು ಮಾಡಬೇಕು. ಸೊ ಮೊದಲನೇದಾಗಿ ಹೆಸರು ಇರುವಂಥ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಕೊಡ್ತೇವೆ. ಇಲಾಖೆ ಕಡೆಯಿಂದ ಲಿಸ್ಟನ್ನು ಪ್ರಕಟ ಮಾಡಿದ ಸಂದರ್ಭದಲ್ಲೇ ಸೊ ಒಂದು ಮುಂಚೆನೇ ಒಂದು ಮಾಹಿತಿ ಕೂಡ ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸೊ ಬಿ ಎಡ್ನ ಒಂದು ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿಯನ್ನು ಅಂದರೆ ವೆರಿಫಿಕೇಷನ್ ಲಿಸ್ಟನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ, ಪ್ರಕಟಿಸಲಾಗುವುದು. ಈ ಅಭ್ಯರ್ಥಿಗಳು ಎರಡು ನಾಲ್ಕು ಸಾರಿ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನು ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರಲ್ಲ. ಸೊ ನೋಡಲ್ ಕೇಂದ್ರಗಳಲ್ಲಿ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸಿಕೊಳ್ಳುವುದು. ಹೆಚ್ಚಿನ ಮಾಹಿತಿಗಾಗಿ ಇಲಾಖಾ website W W W dot school education dot Karnataka dot G O V dot in ಅಂತ ಕೊಟ್ಟಿದ್ದಾರೆ.
ಸೊ ಅದನ್ನು ಸಂಪರ್ಕ ಮಾಡೋದು. ಹೆಚ್ಚಿನ ಮಾಹಿತಿಗೆ ಅಂತ ವೆಬ್ಸೈಟೇ ಓಪನ್ ಆಗ್ತಿಲ್ಲ. ಈಗ ಲೀಸ್ಟನ್ನು ನೋಡಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೂ ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಲ್ಲಿ. ಸೊ ಇವರು ಇದನ್ನು ಸಂಪರ್ಕ ಮಾಡಿ ಅಂದಿದ್ರೆ ಸರ್ವರ್ ಹೆವಿ ಸಮಸ್ಯೆ ಬರ್ತಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ನ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಏನು ಪ್ರಕಟ ಮಾಡಿದ್ರಲ್ಲ, ಅವತ್ತಿಂದನೂ ಕೂಡ ಸರ್ವರ್ ಸಮಸ್ಯೆ ಬರ್ತಾನೆ ಇತ್ತು. ಸೊ ಇವತ್ತು ಸ್ವಲ್ಪ ಹೊತ್ತು ಓಪನ್ ಆಗಿತ್ತು, ಮತ್ತೆ ಅದೇ ಸಮಸ್ಯೆ ಬಂದ್ಬಿಟ್ಟಿದೆ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ಹೋಗಿದ್ದಾರೆ, ಸರ್ವರ್ ಸಮಸ್ಯೆಗಳು ಬರ್ತಿದ್ದಾವೆ. ಸೊ ಅಥವಾ ಸಿ ಟಿ ಅಥವಾ ಡಯಟ್ ಕೇಂದ್ರ, ನೋಡಲ್ ಕೇಂದ್ರಗಳನ್ನು ಸಂಪರ್ಕ ಮಾಡುವುದು ಅಂತಲೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬಂದಿರೋರು ಏನು ಮಾಡಬೇಕು ಅಂದರೆ, ಸೊ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸ್ಕೋಬೇಕಾಗಿರುತ್ತೆ. ವೆರಿಫಿಕೇಷನ್ ಲಿಸ್ಟ್ ಅಂತಲೇ ಪ್ರಕಟ ಮಾಡಿದ್ದಾರೆ. ಅಂದರೆ ನಿಮ್ಮ ಬಳಿ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್, ಏನೇನು ಡಾಕ್ಯುಮೆಂಟ್ಸ್ ಬೇಕು ಬಿ ಎಡ್ನ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ, ಸೊ ಗೌರ್ಮೆಂಟ್ನ ಒಂದು ಕೋಟಾದ ಸೀಟನ್ನು ಪಡ್ಕೊಳ್ಳೋದಕ್ಕೆ ಡಾಕ್ಯುಮೆಂಟರಿ ವೆರಿಫಿಕೇಷನ್ ಅಂತ ಏನು ಮಾಡ್ತಾರಲ್ಲ, ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ಕೂಡ ಇರುವಂಥದ್ದು. ಕಂಪ್ಲೀಟಾಗಿ ಅರ್ಥ ಆಗತ್ತಾರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲವನ್ನು ಕೂಡ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡಿದ್ದೀವಿ. ಸೊ ಅದನ್ನು ವೀಕ್ಷಣೆ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಯಾವ ದಿನಾಂಕದಂದು ಹೋಗಬೇಕು, ಎಲ್ಲಿ ಹೋಗಬೇಕು, ಯಾವ ಸಮಯಕ್ಕೆ ಅಂತ ಮಾಹಿತಿನ ಕೊಡೋದರೆ, ಜನವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಬಂದಿದ್ದರೆ, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದರೆ, ಸೊ ಫಸ್ಟ್ ಲಿಸ್ಟಲ್ಲೇ ಬಂದಿತ್ತು, ವೆರಿಫಿಕೇಷನ್ ಮಾಡಿಸಿದೆ ಅನ್ನೋ ವಿದ್ಯಾರ್ಥಿಗಳಿಗೇನಿಲ್ಲ. ಸೆಕೆಂಡ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದೀರಿ, ಇವತ್ತು ಪ್ರಕಟ ಆಗಿರೋ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೀವು ವಿದ್ಯಾರ್ಥಿಗಳು ಈ ದಿನಾಂಕಗಳಲ್ಲಿ ಯಾವ ದಿನಾಂಕದಂದಾದರೂ ಹೋಗೋದ್ರ ಮುಖಾಂತರ, ಯಾಕಂದ್ರೆ ನಿಮಗೆ ಡೇಟ್ ಏನು ಮೆನ್ಷನ್ ಮಾಡಿಲ್ಲ ಅವರು, ಈ ದಿನಾಂಕಗಳಲ್ಲಿ ವಿದ್ಯಾರ್ಥಿಗಳು ನೋಡಲ್ ಕೇಂದ್ರಗಳು ಅಥವಾ ಸಿ ಟಿ ಅಥವಾ ಡಯಟ್ ಕೇಂದ್ರ ಅಂತ ಕರೀತಾರೆ ವಿದ್ಯಾರ್ಥಿಗಳಿಗೆ. ಅಂದರೆ ನೀವು ಆಯ್ಕೆ ಮಾಡ್ಕೊಂಡಿರ್ತಿರಲ್ಲ ಅಪ್ಲಿಕೇಶನ್ ಆಗೋ ಸಂದರ್ಭದಲ್ಲಿ, ಸೊ ನಿಮ್ಮೊಂದು ಡಿಸ್ಟಿಕ್ ವೈಸಲ್ಲಿ ಇರ್ತಬೋದು, ನೀವು ಬೇರೆ ಡಿಸ್ಟಿಕ್ ಕೂಡ ಚೂಸ್ ಮಾಡಿರ್ಬೋದು. ಸೊ ಅದನ್ನು ನೋಡ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿರುವಂಥದ್ದು ಇರುತ್ತಲ್ಲ ನಿಮ್ಮ ಹತ್ರ, ಅದರಲ್ಲಿ ನೋಡ್ಕೊಳ್ಳಿ ನೋಡಲ್ ಕೇಂದ್ರ ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ. ಸೊ ಅದರ ಅಡ್ರೆಸ್ಸನ್ನು ಕೂಡ ನಾವು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಅಥವಾ ವಿದ್ಯಾರ್ಥಿಗಳಿಗೆ ಮೆಜಾರಿಟಿ ಮೇಜರ್ ಅಡ್ರೆಸ್ಸನ್ನು ಅವರು ಪ್ರೆಸೆಂಟ್ ಅಡ್ರೆಸ್ಸನ್ನು ಕರೆಂಟ್ ಅಡ್ರೆಸ್ಸನ್ನು ಅವ್ರು ಕೊಟ್ಟಿರೋದಿಲ್ಲ. ಸೊ ನೀವು ಅಲ್ಲಿ ಸರ್ಚ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಏನು ಟ್ರೈನಿಂಗ್ ತರಬೇತಿ ಸಂಸ್ಥೆನೋ ಅದೇನೋ ಇರ್ತದೆ, ಅದನ್ನು ಹುಡುಕೊಂಡು ಹೋಗಬೇಕಷ್ಟೇ ವಿದ್ಯಾರ್ಥಿಗಳಿಗೆ. ಸೊ ಅದನ್ನು ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ವಿ, ಯಾವ್ಯಾವ ಡಿಸ್ಟಿಕಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂದ್ಬಿಟ್ಟು. ಅದನ್ನು ನೀವು ಅಲ್ಲಿ ಹೋಗಬೇಕಾಗುತ್ತೆ. ನೋಡಲ್ ಕೇಂದ್ರಗಳಲ್ಲಿ ಹೋಗೋದ್ರ ಮುಖಾಂತರ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತೊಗೊಂಡೋಗ್ಬೇಕಾಗುತ್ತೆ. ಸೊ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಏನೇನು ಆಲ್ಟರ್ನೇಟಿವ್ ಏನು ಮಾಡಬೇಕು ಎತ್ತ, ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಕೂಡ ಇರುವಂಥದ್ದು. ಒರಿಜಿನಲ್ Degree ಮಾರ್ಕ್ಸ್ ಕಾರ್ಡ್ ಇನ್ನೂ ಬಂದಿಲ್ಲ ಲಾಸ್ಟ್ ಟೈಮ್ ಅದು ಇದು ಅಂದರೆ ಯೂನಿವರ್ಸಿಟಿ ಸೈನ್ ಹಾಕ್ಸ್ಕೊಂಡು ಹೋಗಬೇಕಾಗಿರುತ್ತೆ. ಒರಿಜಿನಲ್ ಇತರೆ ಎಲ್ಲ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ವಿಡಿಯೋ ಇದೆ, ಅದನ್ನು ನೋಡಿ. ಸಮಯ ಬಂದು ಹೇಳೋದಾದ್ರೆ ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಹತ್ತು ಗಂಟೆ ನಂತರದಿಂದ ಸಂಜೆ ಐದು ಗಂಟೆ ಆರು ಗಂಟೆ ತನಕ ವೆರಿಫಿಕೇಷನ್ಗಳನ್ನು ಮಾಡ್ತಾ ಇರ್ತಾರೆ ದಿನಾಂಕಗಳಲ್ಲಿ. ಕೆಲವೊಂದು ಕಡೆ ಏಳು ಗಂಟೆ ತನಕ ಮಾಡ್ಬೋದು. ಸೊ ಒಟ್ಟಿನಲ್ಲಿ ಸ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದರಿಂದ ಆರು ಗಂಟೆ ತನಕ ಕೆಲವು ಕಡೆ ವೆರಿಫಿಕೇಷನ್ಗಳು ನಡೀತವೆ. ಸೊ ಟೈಮ್ ಲಿಮಿಟು, ಸೊ ಒಂದು ಆಫೀಸ್ ಟೈಮ್ ಏನಿರುತ್ತಲ್ಲ ಆ ಟೈಮಲ್ಲೇ ಮಾಡ್ತಾ ಇರ್ತಾರೆ ಅವರು ವೆರಿಫಿಕೇಷನ್ನ. ಸೊ ಅಲ್ಲಿ ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀರಿ. ಈಗ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ಜನವರಿ ಎರಡರಿಂದ ಜನವರಿ ಆರರ ತನಕ ವೆರಿಫಿಕೇಷನ್ ಮಾಡಿಸ್ಕೋಬೇಕು. ಇದೀಗ ವೆರಿಫಿಕೇಷನ್ ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿಲ್ಲ, ಸೊ ನಾವೇನು ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಇರ್ತೀರಾ. ಸೊ ಈಗ ಅವರು ಫಸ್ಟ್ ಲಿಸ್ಟನ್ನು ಪ್ರಕಟ ಮಾಡಿದ್ರು, ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಕಳೆದ ಬಾರಿ ಕಟ್ ಆಫ್ ಅಂತೂ ಸೆವೆಂಟಿ ಫೋರ್ ಪಾಯಿಂಟ್ ಸಮಥಿಂಗ್ ಏನೋ ನಿಂತ್ಕೊಂಡಿತ್ತು ಕೆಲವು ವಿದ್ಯಾರ್ಥಿಗಳಿಗೆ. ಇನ್ನು ಕೆಲವೊಂದು ವರ್ಗದ ವಿದ್ಯಾರ್ಥಿಗಳು ಮಾತ್ರ ಇನ್ನೂ ಸ್ವಲ್ಪ ಕಡೆ ಬಂದಿತ್ತೇನೋ, ಬಟ್ ಮೆಜಾರಿಟಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದರ ಮೇಲ್ಗಡೆ ಇದ್ದವ್ರನ್ನೇ ಪರಿಗಣಿಸಿದ್ರು. ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಇನ್ನೂ ಕಡಿಮೆ ಇದ್ದವರು ಕೂಡ ವೆರಿಫಿಕೇಷನ್ ಆದವು. ಈ ಬಾರಿ ಏನು ಮಾಡಿದ್ದಾರೆ ಅಂದರೆ ಇನ್ನೂ ಕಟ್ ಆಫ್ಗಳನ್ನು ತೆಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಷ್ಟೇ. ಎಪ್ಪತ್ತೆರಡು ಪರ್ಸೆಂಟ್ಗಿಂತ ಮೇಲಿದ್ದವ್ರನ್ನ ಆಯ್ಕೆ ಮಾಡಿದ್ದಾರೆ. ಕೆಲವರು ಹೇಳ್ತಿದ್ದಾರೆ ಎಪ್ಪತ್ತೆರಡು ಪಾಯಿಂಟಲ್ಲಿ ಇದೆ ನಮ್ಮದು ತಗೊಂಡಿಲ್ಲ ಅಂತ. ಹೌದು, ಪಾಯಿಂಟಲ್ಲಿರೋದ್ರಿಂದ ತಗೊಂಡಿಲ್ಲ ಅವರು. ಅವ್ರಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಏನು ವೆರಿಫಿಕೇಷನ್ ಲಿಸ್ಟ್ಗೆ ಕನ್ಸಿಡರ್ ಮಾಡೋ ಟೈಮಲ್ಲಿ ಪಾಯಿಂಟ್ ಪಾಯಿಂಟಲ್ಲೇ ತೊಗೊತಿರ್ತಾರೆ. ಸೊ ಒಂದು ಕಟ್ ಆಫ್ ಅಂತ ಡಿಸೈಡ್ ಮಾಡಿದಾಗ ಸೊ ಅದೇ ರೀತಿ ಮಿಸ್ ಆಗುತ್ತೆ ಎಲ್ಲರಿಗೂ ಕೂಡ. ಎಪ್ಪತ್ತೆರಡು ಮೇಲಿದ್ದಂಥ ವಿದ್ಯಾರ್ಥಿಗಳನ್ನು ಪರಿಗಣಿಸಿದ್ದಾರೆ. ಸೊ ಹಾಗಾಗಿ ನಿಮಗೆ ಎಪ್ಪತ್ತೆರಡು ಇದ್ದರೂ ಕೂಡ ಸಿಕ್ಕಿಲ್ಲ, ಎಪ್ಪತ್ತೆರಡಕ್ಕಿಂತ ಕಡಿಮೆ ಇದ್ದವರು ಸಿಕ್ಕಿಲ್ಲ. ಸೊ ಏನು ಮಾಡಬೇಕು ಅಂತ ಹೇಳಿದರೆ ಮೂರನೇ ಲಿಸ್ಟ್ ಬಿಟ್ಟ ತಾರಾ ಅಂತಲೂ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಎರಡನೇ ಲಿಸ್ಟ್ ಬಿಡ್ತಾರಾ ಅನ್ನೋದೇ ಡೌಟ್ ಆಗಿತ್ತು. ಇಲಾಖೆಯವರು ಹೇಳಿದ್ದೇನೆಂದರೆ ಸೀಟ್ ಉಳಿದ್ರೆ ಬಿಡ್ತೀವಿ ಅಂತ. ಈಗ ಸೀಟ್ ಉಳಿದಿದೆಯಲ್ಲ ಅನ್ನೋದು ಡೌಟ್ ಆಗಿದೆ, ಯಾಕಂದರೆ ಅವ್ರಿಗೆ ಸೀಟ್ ಸಿಕ್ಕಿಲ್ಲ. ಸೊ ಈಗ ಮೂರನೇ ಲಿಸ್ಟ್ ಅನ್ನುವಂಥದ್ದು ಒಂದು ಡೌಟ್ ಪ್ರಶ್ನೆ ದೊಡ್ಡದಾಗಿರುವಂಥದ್ದು. ನಾವು ಸೆಕೆಂಡ್ ಲಿಸ್ಟ್ಗೂ ಡೌಟ್ ಅಂತ ಹೇಳಿದ್ವಿ, ಯಾಕಂದರೆ ಸದ್ಯಕ್ಕೆ ಆ ಥರ ಇರಲಿಲ್ಲ. ಬಟ್ ಮೂರನೇ ಲಿಸ್ಟು ಆ ಸೀಟ್ ಉಳಿದ್ರೆ ಬಿಡ್ಬೋದು. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಈ ಲಿಸ್ಟಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ. ಈಗ ಇದಕ್ಕೂ ಮುಂಚೆ ವೆರಿಫಿಕೇಷನ್ ಆಗಿರುವಂಥ ವಿದ್ಯಾರ್ಥಿಗಳಿಗೂ ಕಾಲೇಜ್ ಸಿಕ್ಕಿಲ್ಲ. ಮೂರನೇ ಲಿಸ್ಟ್ ಅನ್ನುವಂಥದ್ದು ತುಂಬ ಕಷ್ಟವಾಗಿರುವಂಥ ಒಂದು ಪರಿಸ್ಥಿತಿ ಆಗಿರುವಂಥದ್ದು. ಸೊ ಹಾಗಾಗಿ ಮೂರನೇ ಲಿಸ್ಟು ಸದ್ಯಕ್ಕಂತೂ ಅದ್ರ ಬಗ್ಗೆ ಮಾತುಕತೆ ಇಲಾಖೆಯಲ್ಲಿ ಇಲ್ಲ ಅಂತಲೇ ಹೇಳ್ಬೋದಾಗಿರುವಂಥದ್ದು. ಸೊ ಮುಂದಿನ ಅಪ್ಡೇಟ್ಸ್ ಏನಾದ್ರು ಬಂದರೆ ಮೂರನೇ ಲಿಸ್ಟ್ ಬಗ್ಗೆ ಖಂಡಿತ ನಿಮಗೆ ಅದ್ರ ಬಗ್ಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಹಾಕೊಡ್ತೀವಿ. ಸದ್ಯಕ್ಕಿರುವಂಥ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಇದಾಗಿತ್ತು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.